ಲೋಕ್ ಶಕ್ತಿ ಪಾರ್ಟಿಯಿಂದ ರಾಜ್ಯಾಧ್ಯಕ್ಷರು ತಾವು ಎಲ್ಲ ಸೇರ್ಕೊಂಡು ಒಂದು ಒಳ್ಳೆ ಉದ್ದೇಶದಿಂದ ಒಂದು ವಿದ್ಯಾರ್ಥಿಗಳ ಭವಿಷ್ಯ, ಅದು ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇರೋ ಮಕ್ಕಳಿಗೋಸ್ಕರ ನೀವು ಬಹಳ ಶ್ರಮ ಪಟ್ಟು ಈ ಒಂದು ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಈ ವಿದ್ಯಾರ್ಥಿಗಳಿಗೆ ಮತ್ತೆ ಸರ್ಕಾರಕ್ಕೆ ಏನಾದ್ರು ಇಷ್ಟಪಡ್ತೀರಾ ಸರ್?
ಸರ್, ನಾನು ಒಂದೇ ಮಾತು ಹೇಳೋದು, ಏನ್ ನೀವು ಈಗಾಗ್ಲೇ ಆ, ಅಧಿಸೂಚನೆ ಹೊರಡಿಸಿದ್ದೀರಾ ಸುಮಾರು ಮುನ್ನೂರ ಎಂಬತ್ತೆರಡು ಪೋಸ್ಟಿಂಗ್ಗೆ, ಇದನ್ನ ಈಗ ಈಗ ನೀವು ರದ್ದುಪಡಿಸಿ ಹೊಸದಾಗಿ ಮರುಪರೀಕ್ಷೆ ಮಾಡೋದಕ್ಕೆ ನೀವು ಒಂದು ಆ, ಕ- ಅವಕಾಶನ ಕಲ್ಪಿಸ್ಕೊಡ್ಬೇಕು. ಎಷ್ಟೋ ಜನ ಕನ್ನಡಿಗರಿಗೆ ಇದರಿಂದ ತುಂಬಾ ಅನುಕೂಲಗಳಿದಾವೆ. ಯಾಕಂದ್ರೆ ಕೆಲವರು ತಹಸೀಲ್ದಾರ್ ಆಗ್ಬೇಕು ಅಂತ ಆಸೆ ಇರುತ್ತೆ, ಇನ್ ಕೆಲವ್ರಿಗೆ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಆಸೆ ಇರುತ್ತೆ, ಇನ್ ಕೆಲವರು ಇನ್ನೂ ಉತ್ತಮವಾದಂತಹ ಹುದ್ದೆಗಳಿಗೆ ಅಲಂಕರಿಸಿ ನಾವು ಇವತ್ತು ಏನು ಕ- ಕರ್ನಾಟಕನ ರಕ್ಷಣೆ ಮಾಡ್ಬೇಕು ಅಂತ ಹೇಳಿ ಇರೋಂತ ಒಬ್ಬ ಸ್ವಾಭಿಮಾನಿ ವಿದ್ಯಾರ್ಥಿಗಳಿದ್ದಾರೆ. ಅಂತ ವಿದ್ಯಾರ್ಥಿಗಳ ಮಖಕ್ಕೆ ಮಣ್ಣೆರಚೋ ಕೆಲಸ ಮಾತ್ರ ದಯವಿಟ್ಟು ಕೆ ಪಿ ಎಸ್ ಸಿ ಅವರಾಗ್ಲಿ ರಾಜ್ಯ ಸರ್ಕಾರದವರಾಗ್ಲಿ ಮಾಡಬಾರ್ದು ಅಂತ ನಾನು ಈ ಆಗ್ರಹ ಮಾಡ್ತಾ ಇದ್ದೀನಿ. ನಾವು ಖಂಡಿಸ್ತಾ ಇದೀವಿ. ದಯಮಾಡಿ ಇದನ್ನ ಆ, ತೀವ್ರವಾಗಿ ಗಣನೆಗೆ ತಗೊಂಡು ನಮ್ಮ ಏನು ವಿದ್ಯಾರ್ಥಿ ಭವಿಷ್ಯತ್ನ ಉಳಿಸ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ ಸರ್.
ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ, ರಾಜ್ಯಾಧ್ಯಕ್ಷರು ಏನ್ ಕೇಳಿದ್ವಿ ಅಂತ ಅದೇ ಪ್ರಶ್ನೆ ಅಂತ ಹೇಳ್ತಾ ಇಲ್ಲ ಸರ್. ಯಾವುದೇ ಒಂದು ಸರ್ಕಾರ ಬರ್ಲಿ, ಯಾವುದೇ ಮಂತ್ರಿಗಳು ಬರ್ಲಿ, ಒಂದು ಕ್ವಶನ್ ಮಾರ್ಕ್ ಏನು ಅಂದ್ರೆ ಆಂಗ್ಲ ವ್ಯಾಮೋಹ ಜಾಸ್ತಿ ಇದೆ, ಕನ್ನಡ ವ್ಯಾಮೋಹ ಕಡಿಮೆ ಇದೆ ಅನ್ಸ್ತದೆ ಸರ್. ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಎರಡ್ ಮಾತನ್ನ ಹೇಳ್ಬೇಕು ಅಂತ ಅಂದ್ರೆ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಹೇಳಿ ಇವತ್ತು ಹೇಳ್ತೀವಿ.
ಮಾತಾಡೋದು ಮಾತ್ರ ಚೆನ್ನಾಗಿದೆ ಸರ್, ದೊಡ್ಡ ದೊಡ್ಡ ಮಾತಾಡೋದು ತು- ತುಂಬಾ ಉದ್ದ ಮಾತಾಡ್ತಾರೆ, ಬಟ್ ಅದು ಯಾರಿಗೆ ತರ್ಬೇಕಲ್ವ ಸರ್?
ಸರ್, ಏನಾಗಿದೆ ಅಂತ ಅಂದ್ರೆ ಇವತ್ತು ಆಂಗ್ಲ ಮಾಧ್ಯಮಕ್ಕೆ ಏನಕ್ಕೆ ಮಾರು ಹೋಗ್ತಾ ಇದಾರೆ ಅಂತ ಅಂದ್ರೆ ಇವತ್ತು ಏನು ದೊಡ್ಡ ದೊಡ್ಡ ರಾಜಕಾರಣಿಗಳು ಇವರೆಲ್ಲ ಏನಿದ್ದಾರೆ, ಇವರ ಮುಖಂಡರುಗಳು ಏನಿದ್ದಾರೆ, ಎಲ್ಲಾ ಪ್ರತಿಷ್ಠಿತ ಯೂನಿವರ್ಸಿಟಿಗಳು ಇರ್ಬೋದು, ಶಾಲಾ ಕಾಲೇಜುಗಳು ಇರ್ಬೋದು, ಎಲ್ಲ ಇವರವೇ ಆಗಿದ್ದಾವೆ. ಇವತ್ತು ಯಾವ್ದೇ ಊರಿಗೆ ಹೋಗ್ಲಿ ಒಂದು ಆಂಗ್ಲ ಶಾಲೆ ಓಪನ್ ಆಗ್ತಾ ಇದೆ. ಈ ತರ ಆಗ್ತಾ ಇರೋದ್ರಿಂದ ಇವತ್ತು ಇವರೇ ಅದಕ್ಕೆ ಏನು ಆಂಗ್ಲ ಮಾಧ್ಯಮಕ್ಕೆ ಪ- ಪ್ರಚೋದನೆ ಮಾಡ್ತಾ ಇದ್ದಾರೆ. ಇವರವೇ ಒಂದು ಸಮಸ್ಯೆಗಳನ್ನ ಹುಟ್ಟಾಕ್ತಾವ್ರೆ. ಇಲ್ಲ ಕನ್ನಡ ಶಾಲೆಗಳು ನಶಿಸಿ ಹೋಗ್ತಾವೆ. ಇದಕ್ಕೆ ನನ್ನ ಮನವಿ ಏನಂತ ಅಂದ್ರೆ ದಯವಿಟ್ಟು ಇಂಥ ವಿರುದ್ಧ ನಾವು ಲೋಕಶಕ್ತಿ ಪಕ್ಷದಿಂದ ರಾಜ್ಯಾದ್ಯಂತ ಹೋರಾಟ ಮಾಡಿ ಆದಷ್ಟು ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸೋಂತ ಕೆಲಸ ಮಾಡಿ, ಸರ್ಕಾರಿ ಶಾಲೆಯಿಂದ ಬಂದಿರತಕ್ಕಂತ ಮಕ್ಕಳಿಗೆ ಮೊದಲ ಆದ್ಯತೆ ಕೊಡಿ. ಯಾವುದೇ ಒಂದು ಸರ್ಕಾರಿ ನೌಕರಿ ಆಗ್ಬೋದು, ಇಂಥದ್ರಲ್ಲಿ ಅವಕಾಶ ಮಾಡಿ ಕನ್ನಡನ ಉಳಿಸಿ ಕನ್ನಡನ ಬೆಳೆಸಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಂತೀನಿ ಸರ್.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಕೆಪಿಎಸ್ಸಿಗೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಶಿವಶಂಕರಪ್ಪನಿಗೆ, ಲೂಟಿ ಮಾಡುತ್ತಿರೋ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ!
ಧಿಕ್ಕಾರ, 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 ಧಿಕ್ಕಾರ. ಕೆಪಿಎಸ್ಸಿಗೆ
ಬೇಕೇ ಬೇಕು.
ಲೂಟಿ ಮಾಡುತ್ತಿರುವ ಕೆಪಿಎಸ್ಸಿಗೆ ಮರುಪರೀಕ್ಷೆ, ಕೆಎಎಸ್ ಮರುಪರೀಕ್ಷೆ. ವಯೋಮಿತಿ ಸಡಲಿಕೆ, ವಯೋಮಿತಿ ಸಡಲಿಕೆ. ಭ್ರಷ್ಟ ಕೆಪಿಎಸ್ಸಿ ತೊಲಗಲೇಬೇಕು. ಭ್ರಷ್ಟ ಕೆಪಿಎಸ್ಸಿ ಮುಚ್ಚಲೇಬೇಕು.